So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ವಿಡಿಯೋನ ಆದಷ್ಟು ಎಲ್ಲರೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿನ್ನೆ ಎಪಿಸೋಡ್ಗಿಂತ ಮೊನ್ನೆ ಎಪಿಸೋಡಲ್ಲಿ ಆದಂಥ ವಿಷಯಗಳು ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಸೊ ಅದ್ರ ಬಗ್ಗೆ ಮಾತಾಡೋಣ ಅಂತ ಅನ್ಸೋ ಹಾಗಾಗಿ ಅವತ್ತಿನ ಎಪಿಸೋಡ್ ರಿವ್ಯೂನೇ ಮಾಡ್ತಾ ಇದ್ದೀನಿ. ಆ್ಯಂಡ್ ಅವತ್ತು ಒಂದು ಟಾಸ್ಕ್ನ ಕೊಡ್ತಾರೆ ಫಸ್ಟ್ ಫ್ರೆಂಡ್ ವಿನ್ನರ್ನ ಸೆಲೆಕ್ಟ್ ಮಾಡೋದಕ್ಕೆ. ಸೊ ಅದರಲ್ಲಿ ಸುಧೀರ್ ಅವರು ಸಖತ್ತಾಗಿ ಆಟ ಆಡಿ ವಿನ್ನರ್ ಆಗ್ತಾರೆ. ಖುಷಿ ಆಯಿತು, ಅಧಿಕಾರ ಕೂಡ ಸಿಕ್ಕಿದೆ. ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಆಲ್ರೆಡಿ ಬೇರೆ ವಿಡಿಯೋಗಳಲ್ಲಿ. ಆ್ಯಂಡ್ ಜೊತೆಗೆ ನನ್ನ ಪ್ರಕಾರ ಸುಧೀರ್ ಅವರು ತುಂಬ ಒಳ್ಳೆ ಕಂಟೆಸ್ಟೆಂಟ್ ಆಗುವಂಥ ಎಲ್ಲ ಕೆಪಾಸಿಟಿ ಇರುವಂತಹ ಒಬ್ಬ ಕಂಟೆಸ್ಟೆಂಟು. ಎಲ್ಲ ಒಂದ್ ಕಡೆ ಸ್ವಲ್ಪ ಜನಕ್ಕೆ ಕನೆಕ್ಟ್ ಆಗುವಂಥ ವಿಷಯದಲ್ಲಿ ಎಲ್ಲ ಒಂದ್ ಸ್ವಲ್ಪ ಹಿಂದೆ ಉಳಿತಿದ್ದಾರೆ ಅಂತ ಅನ್ಸುತ್ತೆ. ಸ್ವಲ್ಪ ತಪ್ಪುಗಳಾಗ್ತದೆ, ಎಸ್ಪೆಷಲಿ ಅಶ್ವಿನಿ ಮತ್ತೆ ಜಾನು ವಿಷಯದಲ್ಲಿ ಅವ್ರು ಏನಿದ್ದಾರೆ ಅದು ಸ್ವಲ್ಪ ಎಫೆಕ್ಟ್ ಆಗ್ತಿದೆ ಅಂತ ಅನ್ಸುತ್ತೆ. ಸೊ ಅದರಿಂದ ಆಚೆ ಬಂದು ಜನಕ್ಕೆ ಬೇಗ ಹತ್ರ ಆದ್ರೆ ಸಖತ್ತಾಗಿರುತ್ತೆ. ಆನೆಸ್ಟ್ ಆಗಿ ಹೇಳ್ತೀನಿ, ತುಂಬಾ ಒಳ್ಳೆ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತೂ ಖಂಡಿತವಾಗ್ಲೂ ಆಗ್ತಾರೆ ಮುಂದೆ ಅಂತ ಅನ್ಸುತ್ತೆ. ವೇಟ್ ಮಾಡಿ ನೋಡೋಣ. ಇದಾದ್ಮೇಲೆ ಸುದೀಪ್ ಅಣ್ಣ ಬಂದು ಗಿಲ್ಲಿ ಅವ್ರನ್ನ ಮಾತಾಡ್ತಿರ್ಬೇಕಾದ್ರೆ ಒಂದ್ ವಿಷಯ ಕ್ಲಿಯರ್ ಆಯ್ತು. ಗಿಲ್ಲಿ ಅವ್ರಿಗೆ ವಿಷಲ್ ಆಗ್ಬೋದು, ಚಪ್ಪಾಳೆ ಆಗ್ಬೋದು, ಆ ಸೌಂಡ್ ಆಗ್ಬೋದು, ನೆಕ್ಸ್ಟ್ ಲೆವೆಲ್ ಬರ್ತಾ ಇದೆ. ಸೊ ಇಲ್ಲಿ ನನಗನ್ಸಿದ್ದು ಏನಪ್ಪಾ ಅಂದ್ರೆ, ಇದು ನೋಡ್ತಿರ್ಬೇಕಾದ್ರೆ ಗಿಲ್ಲಿ ಈ ರೇಸಲ್ಲಿ ತುಂಬಾ ಮುಂದೆ ಇದ್ದಾರೆ ಅಂತ ಅನ್ಸುತ್ತೆ. ಅವ್ರ ಹತ್ರ ಕೂಡ ತುಂಬಾ ಜನ ಇನ್ನೂ ಇಲ್ಲ ಅಂತ ಅನ್ಸ್ತಿರುವಂತದ್ದು. ಸೊ ಗಿಲ್ಲಿ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾರೆ ಅಂತ ಅನ್ಸುತ್ತೆ. ನೋಡೋಣ ಯಾರು ಇವ್ರಿಗೆ ಕಾಂಪಿಟೇಷನ್ ಕೊಡ್ತಾರೆ ಏನ್ ಕತೆ ಅಂತ. ಅಂಡ್ ಇದಾದ್ಮೇಲೆ ಧ್ರುವಂತ್ ಅವ್ರಿಗೆ ನಮ್ಮ ಸುದೀಪಣ್ಣ ಕ್ಲಾಸ್ ತಗೋತಾರೆ. ಧ್ರುವಂತ್ ತುಂಬಾ ಒಳ್ಳೆಯವರಾಗ ಟ್ರೈ ಮಾಡ್ತಿದ್ದಾರೆ ಅನ್ನೋಕ್ಕಿಂತ ಹೆಚ್ಚಾಗಿ ಅವ್ರ ಒಳ್ಳೆತನ ಅವ್ರಿಗೆ ತುಂಬಾ ಮುಳ್ಳಾಗ್ತಿದೆ ಅಂತಾನೆ ಹೇಳ್ಬೋದು. ಅವ್ರು ಇವತ್ತು ಫೈನಲ್ಸ್ ಕೂಡ ಆಗ್ಬೋದಾಗಿತ್ತೇನೋ, ಬಿಟ್ಕೊಟ್ಟಿರ್ಲಿಲ್ಲ ಅಂದ್ರೆ ಗೇಮ್ಗಳನ್ನ ತುಂಬಾ ಕಡೆ ಬಿಟ್ಕೊಟ್ಟಿದ್ರು. ಜೊತೆಗೆ ಎಲ್ಲೋ ಒಂದ್ ಕಡೆ ಅವ್ರು ಅರ್ಥ ಮಾಡ್ಕೋತೀರ, ಸುದೀಪಣ್ಣ ಒಂದ್ ವಾರ, ಎರಡು ವಾರ ಅಥವಾ ಮೂರನೇ ವಾರನೂ ಒಂದೇ ಕ್ಲಾಸ್ ತಗೋತಿದಾರೆ ಅಂದ್ರೆ ಅದೇ ವಿಷಯವಾಗಿ ಅವ್ರು ಅರ್ಥ ಮಾಡ್ಕೋಬೇಕು, ನನ್ನಿಂದ ಏನೋ ತಪ್ಪಾಗ್ತಿದೆ, ಜೊತೆಗೆ ನಾನು ಇಲ್ಲಿ ಏನೋ ಸರಿ ಮಾಡ್ಕೋಬೇಕು, ಅದಕ್ಕೆ ನನಗೆ ಈ ತರ ಹಿಂಟ್ಗಳನ್ನ ಕೊಡ್ತಾರೆ ಅಂತ ಅರ್ಥ ಮಾಡ್ಕೋಬೇಕಾಗಿತ್ತು. ಅದನ್ನ ಮಾಡೋದನ್ನ ಎಡುತ್ತಾ ಇದ್ದಾರೆ. ಆನೆಸ್ಟ್ ಆಗಿ ಹೇಳ್ತೀನಿ, ನನಗೆ ಧ್ರುವಂತ್ ರಿಯಲ್ ಅನಿಸ್ತಾರೆ. ಅವ್ರು ನಿಜವಾಗ್ಲೂ ಫೇಕ್ ಆಗಿದ್ರೆ ಮೊದಲನೇ ವಾರದಲ್ಲಿ ಏನ್ ಸುದೀಪಣ್ಣ ಕ್ಲಾಸ್ ತಕೊಂಡ್ರು ಅವಾಗ್ಲೇ ಬದಲಾಗಬೇಕಾಗಿತ್ತು. ಅವ್ರು ಆಟಕ್ಕೋಸ್ಕರ ಬದಲಾಗುವ ವ್ಯಕ್ತಿ ಅಂತ ನಂಗೆ ಅನಿಸ್ತಿಲ್ಲ. ಅವ್ರು ಇರೋದೇ ಹಾಗೆ. ಅದು ಕೆಲವೊಬ್ರಿಗೆ ಇಷ್ಟ ಆಗ್ಬೋದು, ಕೆಲವೊಬ್ರಿಗೆ ಕಷ್ಟ ಆಗ್ಬೋದು, ಕೆಲವೊಬ್ರು ನಾಟಕ ಮಾಡ್ತಿದ್ದಾರೆ ಅಂತ ಕೂಡ ಅನ್ಸ್ಬೋದು. ಬಟ್ ಟ್ರಸ್ಟ್ ಮಿ ಗೈಸ್, ಅವರಲ್ಲಿ ಒಳ್ಳೆತನ ಕೂಡ ಇದೆ. ಸೊ ಅದು ನಾಟಕ ಅಂತ ಅನ್ಸಿದ್ರೆ ಏನು ಮಾಡೋಕ್ಕಾಗಲ್ಲ ಪಾಪ ಅವರು ಕೂಡ. ಬಟ್ ಅವರು ಬದಲಾಗಬೇಕು ಅಂತ ಅನ್ಕೊಂಡಿದ್ರೆ ಮೊದಲನೇ ವಾರನೇ ಬದಲಾಗೋಯ್ತು. ಮೂರನೇ ವಾರ ಗಂಟ ಬಂದು ಅದೇ ಕ್ಲಾಸ್ ತಕೊಂಡು ಅಷ್ಟೆಲ್ಲ ನೆಗೆಟಿವ್ ಆಗೋ ಅವಶ್ಯಕತೆ ಇರಲಿಲ್ಲ. ಬಟ್ ಅರ್ಥ ಮಾಡ್ಕೊಳ್ಳಿ, ಬದಲಾಗ್ತಿಲ್ಲ ಅಂದ್ರೆ ಅವ್ರದ್ದು ರಿಯಲ್ ಕ್ಯಾರೆಕ್ಟರ್ ಅದೇ ಆಗಿರುತ್ತೆ ಅಂತ ನನ್ನ ಅನಿಸಿಕೆ ಗೈಸ್ ಇದು, ಓಕೆನಾ? ಅಂಡ್ ಇದಾದ್ಮೇಲೆ RashikaShetty ಅವ್ರ ಬಗ್ಗೆ ಕೂಡ ಮಾತುಕತೆ ಶುರು ಆಗುತ್ತೆ. ಸುದೀಪಣ್ಣ ಸ್ವಲ್ಪ ಎಕ್ಸ್ಪೋಸ್ ಮಾಡ್ರು ಅಂತಾನೆ ಹೇಳ್ಬೋದು ಅವ್ರನ್ನ. ಇಲ್ಲೆಲ್ಲ ಒಂದು ಕಡೆ RashikaShetty ಅವರು ಸ್ಪಂದನ ಹೆಸರು ತಗೊಂಡಿದ್ದು ತಪ್ಪಲ್ಲ, ಬಟ್ ತಕೊಂಡು ಕಾರಣಗಳು ಕೊಟ್ರಲ್ಲ, ಅಂದ್ರೆ ಗುಡ್ ಇಮೇಜ್ ಇಟ್ಕೊಳಕ್ ಹೋದ್ರು, ಒಳ್ಳೆಯವ್ರಾಗಿ ಟ್ರೈ ಮಾಡ್ರು ಅನ್ಸುತ್ತೆ. ಬಟ್ ಅದು ಅವ್ರ ಸ್ಟ್ರಾಟಜಿ ಕೂಡ ಆಗಿರ್ಬೋದೇನೋ. ಬಟ್ ಆದ್ರೆ ನಾಟಕ ಮಾಡ್ತಿದ್ದಾರೆ, ಸುಳ್ಳು ಹೇಳ್ತಾರೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಿತ್ತು. ವಾದ ಮಾಡ್ತಾ ಇದ್ರು. ಅಂಡ್ ಅಲ್ಲಿ ಸುದೀಪಣ್ಣ ಹೇಳಿದಂತ ಒಂದು ಪಾಯಿಂಟ್, ಸೋಲಿಸ್ಬೇಕು ಅಂತ ಆಡ್ಬೇಕಾದ್ರೆ ಆಪರ್ಚುನಿಟಿ ಕೊಟ್ಟಂಗೆ ಹೆಂಗಾಗುತ್ತೆ, ತುಂಬಾ ಸಿಂಪಲ್ ಪಾಯಿಂಟ್. ಅದಕ್ಕೆ ಉತ್ತರ ಅವ್ರ ಹತ್ರ ಇರ್ಲಿಲ್ಲ. ಅಂಡ್ ಅದನ್ನ ಒಪ್ಕೊಬಿಟ್ರೆ ಆಗ್ತಿತ್ತು. ಸ್ಪಂದನ ವೀಕ್ ಇದ್ದಾರೆ, ಸೊ ಅದಕ್ಕಾಗಿ ನಾನು ಮಾಡಿದೆ ಅಂದ್ರೆ ಯಾರು ತಪ್ಪಾಗಿ ತಿಳ್ಕೊತಿರ್ಲಿಲ್ಲ. ಮೇ ಬಿ ಮೈಂಡ್ ಗೇಮ್ ಆಡಕ್ ಹೋಗಿ ಸ್ವಲ್ಪ ಎಡವಟ್ ಮಾಡ್ರು ಅಂತ ಅನ್ಸುತ್ತೆ. ಅದೇನು ತುಂಬಾ ದೊಡ್ಡ ತಪ್ಪು ಅಲ್ಲ, ಬಟ್ ಏನೋ ಹೇಳ್ತಿದಾರೆ ಅಂದ್ರೆ ಮುಂದೆ ಏನೋ ಒಂದು ಬೇರೆ ತರ ಕಾಣಿಸ್ತಾ ಇರುತ್ತೆ ಜನಕ್ಕೆ. ಇಲ್ಲಿ ಸ್ಪಂದನ ಇಷ್ಟಪಡೋರ್ಗೆ ಅಥವಾ ಬೇರೆಯವರು ನೋಡೋರ್ಗೆ ಇಲ್ಲಿ RashikaShetty ಅವರು ಎಲ್ಲ ಒಂದ್ ಕಡೆ ಗುಡ್ ಇಮೇಜ್ ಇಟ್ಕೊಂಡು ನಾಟಕ ಮಾಡ್ತಿದ್ದಾರೆ, ರಿಯಲ್ ಕ್ಯಾರೆಕ್ಟರ್ ಅಲ್ಲ ಇದು ಅಂತ ಅನ್ಸಕ್ ಶುರು ಆಗುತ್ತೆ. ಸೊ ಆಗ್ಬಾರ್ದು ಅಂದ್ಬಿಟ್ಟು ಸುದೀಪಣ್ಣ ಇಟ್ಕೊಟ್ಟಿರುವಂತದ್ದು. ಇದನ್ನ ಸರಿ ಮಾಡ್ಕೋತಾರೆ ಏನ್ ಕತೆ ಅಂತ ಕಾದ್ ನೋಡೋಣ. ಸೊ ಮುಂದೆ ಗೊತ್ತಾಗುತ್ತೆ. ಇದಾದ್ಮೇಲೆ ಧನುಷ್ ಅವ್ರಿಗೂ ಕೂಡ ಒಂದಿಷ್ಟು ಕ್ಲಾಸ್ ಆಗುತ್ತೆ. ಆಕ್ಚುಲಿ ಧನುಷ್ ಅವ್ರನ್ನ ನೋಡಿದಾಗ ಬೇಜಾರಾಗುತ್ತೆ. ತುಂಬಾ ಒಳ್ಳೆ ಸ್ಪರ್ಧಿ, ತುಂಬಾ ಕ್ಲಿಯರ್ ಆಗಿ ಬಿಗ್ ಬಾಸ್ ಆಟ ಆಡ್ತಿದ್ದಾರೆ. ಇನ್ನು ಸ್ವಲ್ಪ ಎಲ್ಲರ ಜೊತೆ ಬೆರಿಬೇಕು ಅಂತ ಅನ್ಸುತ್ತೆ. ಸೊ ಅದ್ರಲ್ಲಿ ಎಡುತ್ತಾ ಇದ್ದಾರೆ, ಬಟ್ ಬೆರೀತಾರೆ ಮುಂದಿನ ದಿನಗಳಲ್ಲಿ ಅಂತ ಅನ್ಸುತ್ತೆ. ವೇಟ್ ಮಾಡಿ ನೋಡೋಣ. ಬಟ್ ನನಗೆ ಒಂದು ವಿಷಯ ಬೇಜಾರಾಗಿದ್ದೇನೆಂದ್ರೆ, ಅವರೆಲ್ಲ ಒಂದು ಕಡೆ ತಾವು ಆಟ ಆಡ್ತಿರುವಂಥ ರೀತಿ ಏನಿದೆ ಸಖತ್ತಾಗಿದ್ರು ಕೂಡ ಬಿಟ್ಕೊಡುವಂಥ ರೀತಿ ಏನಿದೆ ಅದು ತುಂಬಾ ವರ್ಸ್ಟ್ ಇದೆ. ಬೇರೆಯವ್ರಿಗೋಸ್ಕರ ಬಿಟ್ಕೊಟ್ರು, ಇವತ್ತು ಅವ್ರಿಗೆ ಏನಾರು ಸಿಗ್ತಾ? ಏನೂ ಇಲ್ಲ, ಇವರೇ ಆಚೆ ಕೂತಿದ್ದಾರೆ. ಸೊ ಇದೆಲ್ಲ ನೋಡಿದಾಗ ಧನುಷ್ ಅವ್ರಿಗೆ ಸಖತ್ತಾಗಿ ಇಂಟ್ ಕೊಟ್ಟಿದ್ದಾರೆ. ಧನುಷ್ ಅವ್ರನ್ನ ಸ್ವಲ್ಪ ಬಿಸಿ ಮುಟ್ಸೋಂಗಿತ್ತು ಧನುಷ್ ಅವ್ರಿಗೆ. ಸೊ ಅರ್ಥ ಮಾಡ್ಕೊಂಡ್ರೆ ಸಖತ್ತಾಗಿರುತ್ತೆ. Because Dhanush ಅವರು ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಎಂಟರ್ಟೈನ್ಮೆಂಟ್ ಒಂದ್ ಕಡೆ ಗಮನ ಕೊಡಬೇಕು, ಬೇರೆಯವ್ರ ಜೊತೆ ಬೇರೆ ಎಲ್ಲರ ಜೊತೆ ಬೆರೆಯೋದನ್ನ ಸ್ವಲ್ಪ ಗಮನ ಕೊಡಬೇಕು. ಅದನ್ನ ಬಿಟ್ಟರೆ ಟಾಸ್ಕ್ ಸಖತ್ತಾಗಿ ಆಡ್ತಿದ್ದಾರೆ, ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ತಾರೆ, ಅನ್ನೆಸೆಸರಿ ಡ್ರಾಮಾಗಳಿಲ್ಲ, ಇದೆಲ್ಲ ಸಖತ್ತಾಗಿದೆ. ಸೊ ನೋಡುವ, ಈ ಒಂದು ಇಂಟ್ಗಳನ್ನ ತಗೊಂಡು ಇನ್ನ ಹೆಂಗಾರು ಗೇಮ್ ಚೇಂಜ್ ಮಾಡ್ಕೋತಾರೆ ಇವಾಗಲಾದ್ರೂ, ವೇಟ್ ಮಾಡಿ ನೋಡೋಣ, ಓಕೆನಾ? ಆ್ಯಂಡ್ ಇದಾದ್ಮೇಲೆ ಫಸ್ಟ್ ಆಕ್ಟಿವಿಟೀಸ್ ಶುರು ಮಾಡ್ತಾರೆ, ಅದರಲ್ಲಿ ಸೇವ್ ಮಾಡೋದು ಬರುತ್ತೆ. Dhruvanth danger zone, Spandana danger zone ಇರ್ತಾರೆ. ರಕ್ಷಿತ್ ಅವ್ರು ಸೇಫ್ ಆಗ್ತಾರೆ. ಆಡಿಯನ್ಸ್ ಕ್ಲಾಪ್ ಕೂಡ ಸಖತ್ತಾಗಿತ್ತು ಸೌಂಡು. Chandraprabha ಕೂಡ ಸೇಫ್ ಆಗ್ತಾರೆ. ಧನುಷ್ ಅವ್ರು ಡೇಂಜರ್ ಝೋನ್ ಬರ್ತಾರೆ. ಇಲ್ಲಿ ಧ್ರುವಂತ್ ಮತ್ತೆ ಧನುಷ್ ಅವ್ರಿಗೆ ಬಿಗ್ ಬಾಸ್ ಅವ್ರು ಹೇಳ್ತಿರೋದೇನಂದ್ರೆ, ನೀವು ನಿಮ್ಮ ಆಟ ಆಡ್ತಿಲ್ಲ. ಸೊ ಅವ್ರೇನು ಡೇಂಜರ್ ಝೋನ್ಗೆ ವೋಟಿಂಗ್ ಏನು ಬಂದಿಲ್ಲ, ಓಕೆನಾ? ಅವ್ರಿಬ್ರಿಗೆ ಸಪೋರ್ಟ್ ಚೆನ್ನಾಗಿದೆ. ಬಟ್ ಇಲ್ಲಿ ಏನಂದ್ರೆ ಧನುಷ್ ಅವ್ರಿಗೆ ತುಂಬಾ ಚೆನ್ನಾಗಿದೆ ಸಪೋರ್ಟು. ಬಟ್ ಏನಾಗ್ತಿದೆ ಅಂದ್ರೆ ಇವರಿಬ್ರು ಕೂಡ ತಪ್ಪು ಮಾಡ್ತಾರೆ. ಪೊಟೆನ್ಷಿಯಲ್ ಇರುವಂತವ್ರು ತಮ್ಮ ಆಟಕ್ಕೆ ತಕ್ಕಂತೆ ಆಡ್ತಾ ಇಲ್ಲ, ಅವ್ರ ತಾಕತ್ತಿಗೆ ತಕ್ಕಂತೆ ಆಡ್ತಾ ಇಲ್ಲ, ಅಥವಾ ಅವ್ರ ಕೆಪಾಸಿಟಿ ಇರೋ ತಕ್ಕಂತೆ ಆಡ್ತಾ ಇಲ್ಲ. ಅದರಿಂದನೇ ಬಿಗ್ ಬಾಸ್ ಅವರು ಸ್ವಲ್ಪ ಡೇಂಜರ್ ಝೋನ್ ತಗೊಂಡು ಹೋಗ್ತಿದ್ದಾರೆ. ಕಾವ್ಯ ಸೇಫ್ ಆಗ್ತಾರೆ. ಸೊ ಅಲ್ಲೂ ಕೂಡ ಕ್ಲಾಪ್ ಚೆನ್ನಾಗಿ ಬಂತು. ಗಿಲ್ಲಿ ಅವರಂತೂ ಬಂದಾಗ ಎಲ್ಲರೂ ಕೂಡ ಆಡಿಯನ್ಸ್ ಸಖತ್ತಾಗಿ ಕ್ಲಾಪ್ ಸೌಂಡ್ ಎಲ್ಲ ಮಸ್ತಿತ್ತು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ ಗಿಲ್ಲಿ ಅವರ ಒಂದು ಆಟನ ಅಂತ ಅನ್ಸ್ತಿದೆ, ಇಲ್ಲಿ ಗೊತ್ತಾಗ್ತಿದೆ ಅದು. ಅಶ್ವಿನಿ ಅವರು ಡೇಂಜರ್ ಝೋನ್ ಬರ್ತಾರೆ. ಅಭಿಷೇಕ್ ಕೂಡ ಡೇಂಜರ್. ಆಕ್ಚುಲಿ ಅಭಿಷೇಕ್ ಅವರು ಕೂಡ ಇನ್ನು ಮುಂದೆ ಸರಿಯಾಗಿ ಅರ್ಥ ಮಾಡ್ಕೊಂಡು ಆಟ ಶುರು ಮಾಡ್ಬೇಕಾಗುತ್ತೆ ಅಂತ ಅನ್ಸುತ್ತೆ. ಮಂಜು ಅಕ್ಕ ಡೇಂಜರ್ ಝೋನು ಮತ್ತೆ ಮಲ್ಲಮ್ಮ ಕೂಡ ಸೇಫ್ ಆಗ್ತಾರೆ ಅವಾಗ. ಸೊ ಇದಿಷ್ಟು ಆಗುತ್ತೆ. ಅದಾದ್ಮೇಲೆ ಇಲ್ಲಿ ರಿಯಾಲಿಟಿ ಚೆಕ್ ಕೂಡ ಮಾಡಿದ್ದಾರೆ ಅನ್ಸುತ್ತೆ ಸುದೀಪ್ ಅಣ್ಣ ಅವರೆಲ್ಲರೂ ಕೂಡ. ಸೊ ಅರ್ಥ ಮಾಡ್ಕೊಂಡು ಗೇಮ್ನ ಚೇಂಜ್ ಮಾಡ್ಕೊಂಡ್ರೆ ಒಳ್ಳೇದು. ಅಂಡ್ ಇದಾದ್ಮೇಲೆ ಅಶ್ವಿನಿ ಅವರು ಇರ್ತಾರಲ್ಲ, ಸೊ ಅವ್ರ ಬಗ್ಗೆ ಮಾತುಕತೆ ಶುರು ಆಗುತ್ತೆ. ಜಾನ್ವಿ ಅವ್ರನ್ನ ಎಲ್ಲ ಟೈಮು ಕೂಡ ಒಂದು ಆಫರ್ ಅಂತನೋ ಅಥವಾ ಒಂದು ಅವ್ರ ಕಡೆಯಿಂದ ಒಂದು ಬೆನಿಫಿಟ್ ಮಾಡ್ಕೊಡ್ತಾ ಇದಾರೆ. ಸೇವ್ ಮಾಡೋದಾಗ್ಬೋದು, ಮತ್ತೆ ಊಟದ್ದಾಗ್ಬೋದು, ಪ್ರತಿಯೊಂದರಲ್ಲೂ ಕೂಡ ಇವ್ರ ಕಡೆಯಿಂದ ಏನೋ ಒಂದು ಹೆಲ್ಪ್ ಆಗ್ತದೆ ಯಾರಿಗೆ, ಜಾನ್ವಿ ಅವ್ರಿಗೆ. ಅದ್ರ ಬಗ್ಗೆ ಕೂಡ ಮಾತುಕತೆ ಶುರು ಆಗುತ್ತೆ. ಅಲ್ಲಿ ರಕ್ಷಿತ್ ಅವರು ಒಂದು ಪಾಯಿಂಟ್ ಹೇಳ್ತಾರೆ, ಅದು ಸಖತ್ತಾಗಿತ್ತು. ಆಕ್ಚುಲಿ ಏನ್ ಗೊತ್ತಾ, ರಕ್ಷಿತ್ ಅವ್ರದ್ರಲ್ಲಿ ಖುಷಿ ಆಗ್ತಿರೋದು, ಆ ಹುಡುಗಿ ಮೆಚುರಿಟಿ ತುಂಬಾ ಚೆನ್ನಾಗಿದೆ, ಆನೆಸ್ಟ್ ಆಗಿದ್ದಾರೆ, ರಿಯಲ್ ಆಗಿದ್ದಾರೆ, ಆಟ ಮಾಡ್ತಾ ಇಲ್ಲ. ಸೊ ಇದು ಒಂದ್ ಕಡೆ ಆದ್ರೆ ಪಾಯಿಂಟ್ಗಳನ್ನ ವ್ಯಾಲಿಡ್ ಇಟ್ಕೊಂಡು ಮಾತಾಡುತ್ತೆ, ಅದು ತುಂಬಾ ಇಷ್ಟ ಆಗುತ್ತೆ. ಅಂಡ್ ತುಂಬಾ ಜನಕ್ಕೆ ಸ್ವಲ್ಪ ಅವ್ರು ಮಾತಾಡೋದನ್ನ ಅರ್ಥ ಮಾಡ್ಕೊಳ್ಳೋಕೆ ಕಷ್ಟ ಆಗ್ತಾ ಇರ್ಬೋದು, ಬಟ್ ಅವ್ರು ಏನ್ ಹೇಳಕ್ ಟ್ರೈ ಮಾಡ್ತಿದ್ದಾರೆ ಅಂತ ತುಂಬಾ ಜನಕ್ಕೆ ಅರ್ಥ ಆಗ್ತಿದೆ. ಸೊ ಅದು ಒಳ್ಳೆ ವಿಷಯನೇ, ಬೇಗ ಕನ್ನಡ ಕಲ್ತ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅಂಡ್ ಇಲ್ಲಿ ರಕ್ಷಿತ್ ಅವರು ಬಾಲ್ ಹಾಕೋಕ್ಕೆ ಧನುಷ್ ಬೇಕು, ಆದ್ರೆ ಮೆಡಲ್ ಹಾಕೋಕ್ಕೆ ಜಾನ್ವಿ, ಮತ್ತೆ ಮೆಡಲ್ ಕೊಡೋದು ಮಾತ್ರ ಜಾನ್ವಿಗೆ ಅಂತ ಹೇಳುವಂಥದ್ದು. ಇದು ನನಗೆ ಸಖತ್ ಪಾಯಿಂಟ್ ಅನ್ಸ್ತು. ಜನಗಳ ರಿಯಾಕ್ಷನ್ ಕೂಡ ಹಾಗೆ ಬಂತು, ಸುದೀಪಣ್ಣ ರಿಯಾಕ್ಷನ್ ಕೂಡ ಹಂಗೆ ಇತ್ತು, ಅದು ಸತ್ಯ ಕೂಡ ಹೌದು. ನೋಡಿ, ಬಾಲ್ ಹಾಕ್ಬೇಕಾರೆ, ಟಾಸ್ಕ್ ಆಡ್ಬೇಕಾರೆ, ಏನಾದ್ರು ಒಂದು ಹೆಸರು ತಗೋಬೇಕಾದ್ರೆ ಎಲ್ಲ ಟೈಮಲ್ಲೂ ಕೂಡ ಧನುಷ್, ಬಟ್ ಇವಾಗ ಉತ್ತಮ ಕೊಟ್ಟಿದ್ದಂಥದ್ದು ಜಾನ್ವಿಗೆ. ಸೊ ಇಲ್ಲೇ ಗೊತ್ತಾಗುತ್ತೆ ಇವ್ರು ಏನ್ ಮಾಡ್ತಿದ್ದಾರೆ, ಆನೆಸ್ಟ್ ಆಗಿದಾರಾ ಇಲ್ವಾ ಅಂತ, ಫೇವರ್ ಮಾಡ್ತಿದ್ದಾರೆ. ಸೊ ಅದನ್ನ ಮಾಡಬಾರ್ದು. ಅಟ್ಲೀಸ್ಟ್ ಇನ್ಮೇಲಾದ್ರು ಜಾನ್ವಿ ಮತ್ತೆ ಅಶ್ವಿನಿ ಅವ್ರು ತಿದ್ಕೊಂಡು ಹೋದ್ರೆ ಒಳ್ಳೇದು, ಓಕೆನಾ? ಇದಾದ್ಮೇಲೆ ಫನಿಸ್ಟ್ ಡಿಶ್ ಬರುತ್ತಲ್ಲಪ್ಪ, ಸೇವ್ ಮಾಡ್ಬೇಕು ಯಾರನ್ನ ಅಂತ ಜಾನ್ವಿ ಸೆಲೆಕ್ಟ್ ಮಾಡಿರ್ತಾರೆ. ಸೊ ಅದ್ರ ಬಗ್ಗೆ ಮಾತುಕತೆ ಶುರು ಆಗುತ್ತೆ. ಅಂಡ್ ಇಲ್ಲಿ ಅಶ್ವಿನಿ ಮತ್ತೆ ಮಂಜು ಅಕ್ಕ ಇವರಿಬ್ಬರಲ್ಲಿ ಒಬ್ರು ಹೋಗೋಕ್ಕೆ ಮೇನ್ ಕಾರಣ ನನ್ನ ಪ್ರಕಾರ ಅವತ್ತು ಅವ್ರು ತಗೊಂಡಂತ ಡಿಸಿಷನ್ ಅಂತ ಅನ್ಸುತ್ತೆ. ಸುದೀಪ್ ಅಣ್ಣ ಕೂಡ ಅದನ್ನೇ ಹೇಳಿದಂಥದ್ದು. ಅಲ್ಲಿ RashikaShetty ಆಗ್ಬೋದು, ಮತ್ತೆ ಇವ್ರಿದ್ದಾರೆ ನೋಡಿ, ಯಾರು ಮಾಡೋಣ, ಇವರಿಬ್ರು ಕೂಡ ಸ್ಟ್ಯಾಂಡ್ ತಗೋಬೇಕಾಗಿತ್ತು, ಮಾತಾಡ್ಬೇಕಾಗಿತ್ತು, ಡಿಸ್ಕಷನ್ ಆಗ್ಬೇಕಾಗಿತ್ತು, ಅದಾಗ್ಲಿಲ್ಲ. ಅಲ್ಲಿ ರಾಶಿಕಾ ಕಡೆಯಿಂದ ಸ್ವಲ್ಪ ಅಟ್ಲೀಸ್ಟ್ ಟ್ರೈಯರ್ ಇತ್ತು, ಬಟ್ ಮಾಡುವಣ್ಣ ಗೊತ್ತಿಲ್ಲ. ಮಾಡುವಣ್ಣಂಗೆ ಹೊರಗಡೆ ಸಖತ್ತಾಗಿರೋ ಫ್ಯಾನ್ ಫಾಲೋಯಿಂಗ್ ಇದೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ಬಟ್ ಎಲ್ಲ ಒಂದು ಕಡೆ ಅವರು ಕಳೆದು ಹೋಗ್ತಿದಾರೆ ಅನ್ಸುತ್ತೆ, ಮಾತಾಡೋ ಕಡೆ ಮಾತಾಡ್ತಾ ಇಲ್ಲ, ಮಾತಾಡ್ಬೇಕಾಗತ್ತೆ. ಇನ್ಮೇಲಾರು ಅವ್ರು ಆಟ ಬದಲಾಯಿಸ್ಕೋತಾರೆ ಅಂತ ಕಾದ್ ನೋಡೋಣ. ಅಂಡ್ ಇದಾದ್ಮೇಲೆ ಇದೆಲ್ಲ ಆದ್ಮೇಲೆ ಈ ಒಂದು ಕಾರಣಗಳು ಹೇಳಕ್ ಶುರು ಮಾಡ್ತಾರೆ, ಯಾಕೆ ಏನಕ್ಕೆ ಜಾನ್ವರಿ ಹೆಸರು ಬಂತು ಹಾಗೆ ಅಂತ. ಬಟ್ ಅವತ್ತು ನನ್ಗನ್ಸಿದ್ದೇನಂದ್ರೆ BB roast ಇತ್ತು ಗೊತ್ತಾ, ಆ ವಿಷಯ ತಕೊಂಡು, ಸಾರಿ BB roast ವಿಷಯ ಇತ್ತಲ್ಲ ಅದನ್ನ ತಕೊಂಡು ಇವರೆಲ್ಲ ಮಾತಾಡಿದ್ನ ಹೇಳಿದ್ರು, ಓಕೆನಾ? ಅವತ್ತು ಚೆನ್ನಾಗಿ ಮಾಡಿದ್ರು, ಆಗ ಮಾಡಿದ್ರು, ಈಗ ಮಾಡಿದ್ರು ಅಂದ್ಬಿಟ್ಟು ಅದೆಲ್ಲ ಓಕೆ ಫೈನ್, ಅದೆಲ್ಲ ಪ್ರಾಬ್ಲಮ್ ಅಲ್ಲ. ಬಟ್ ಅವತ್ತು ಬಿಗ್ ಬಾಸ್ ಹೇಳಿದ್ದು ನೀವು ಡಿಸ್ಕಷನ್ ಮಾಡಿದ್ದೆಲ್ಲ ಅವತ್ತು ಏನು ಒಂದು ಸುದ್ದಿಗೋಷ್ಠಿ ಆಯಿತು ಅದ್ರ ಬಗ್ಗೆ ಅಲ್ವಾ, ಬಟ್ ಅದನ್ನ ಕನ್ಸಿಡರ್ ಮಾಡಲಿಲ್ಲ. ಸೊ ಅದನ್ನ ಕನ್ಸಿಡರ್ ಮಾಡಿ ತಾನೇ ಕೊಡಬೇಕಾಗಿದ್ದಂಥದ್ದು, ಡಿಸ್ಕಷನ್ ಮಾಡಿದ್ದು ಅದ್ರ ಮೇಲೆ ಅಲ್ವಾ. ಬಟ್ ಇವತ್ತು ಹೇಳ್ಬೇಕಾದ್ರೆ ಅಲ್ಲಿ BB ರೋಸ್ಟಲ್ಲಿ ಹಂಗೆ ಮಾಡಿದ್ರು, ಇದ್ರ ಮಾಡ್ಕೊಟ್ರು, ಅಡುಗೆ ಚೆನ್ನಾಗಿ ಮಾಡಿದ್ರು, ಇದನ್ನೆಲ್ಲ ಕಾರಣಗಳು ಕೊಡ್ತಾ ಇದ್ರು, ಏನೋಪ್ಪ. ಅಂಡ್ ಇದಾದ್ಮೇಲೆ ಸೇವಿಂಗ್ ಆಕ್ಟಿವಿಟೀಸ್ ಶುರು ಆಗತ್ತೆ. ತಿರ್ಗಾ ಮಂಜು ಅವರು ಸೇವ್ ಆಗಲ್ಲ, ಧನುಷ್ ಅವರು ಸೇವ್ ಆಗ್ತಾರೆ. ಅಂಡ್ ಕಿಚ್ಚ ಸ್ವಲ್ಪ ಹಿಂಟ್ನ ಕೊಟ್ರು ಅಂತ ಅನ್ಸುತ್ತೆ, ಏನಂತಾರೆ ಸುಳ್ಳು ಭರವಸೆ ಕೊಡ್ಬೇಡಿ ಅಂತ. ಸೊ ಸಖತ್ತಾಗಿ ಆಡ್ತೀನಿ ಅಂತ ಹೇಳಿರ್ತಾರೆ ಅದಕ್ಕೆ. ಸೊ ಅಲ್ಲೇ ಅರ್ಥ ಆಗ್ತಿದೆ ನೀವು ಹೇಳಿದ ತಕ್ಕಂತೆ ಮಾಡ್ತಾ ಇಲ್ಲ, ಮಾಡ್ಬೇಕಾಗತ್ತೆ ಅಂತ ಕೂಡ ಹೇಳ್ತಾರೆ. ಧನುಷ್ ಅವ್ರು ಇದನ್ನ ಅರ್ಥ ಮಾಡ್ಕೋತಾರೆ ಅಂತ ಅನ್ಸುತ್ತೆ ಬೇಗ, ಒಳ್ಳೇದಾಗ್ಲಿ. ಅಂಡ್ ಧ್ರುವಂತ್ ಕೂಡ ಸೇವ್ ಆಗ್ತಾರೆ, ಎನರ್ಜಿ ತುಂಬಾ ಚೆನ್ನಾಗಿಟ್ಟಿದ್ದಾರೆ ಧ್ರುವಂತರು. ಅಂಡ್ ಅಶ್ವಿನಿ ಅವರು ಡೇಂಜರ್ ಝೋನ್ ಬರ್ತಾರೆ, ಅಭಿಷೇಕ್ ಡೇಂಜರ್ ಝೋನ್ ಮತ್ತೆ ಅಶ್ವಿನಿ ಇದೆಲ್ಲ ಆಗುತ್ತೆ, ಮುಗಿಯುತ್ತೆ. ಇದಾದ್ಮೇಲೆ ಅಶ್ವಿನಿ ಮತ್ತೆ ಜಾನ್ವಿ ಅವ್ರಿಗೆ ಕ್ಲಾಸ್ ತಗೊಳಕ್ ಶುರು ಮಾಡ್ತಾರೆ ಸುದೀಪ್ ಅಣ್ಣ. ಸೊ ಇಲ್ಲಿ ಒಂದು ವಿಷಯ ಏನಪ್ಪಾ ಅಂದ್ರೆ, ಈ ಸುದೀಪ್ ಅಣ್ಣ ಕ್ಲಾಸ್ ತೊಗೊಳಕ್ಕಿಂತ ಮುಂಚೆ ಈ ಪ್ರೋಮೋ ಒಂದು ಪೋಸ್ಟ್ ಮಾಡ್ತಾರೆ, ಫಸ್ಟ್ ಪ್ರೋಮೋ. ಆ ಪ್ರೋಮೋ ನೋಡಿದ್ರೆ ಕ್ಲಿಯರ್ ಆಗಿ ಅನ್ಸುತ್ತೆ, ಏ ರಕ್ಷಿತ್ ಅವರೇ ಇಷ್ಟೆಲ್ಲ ಮಾಡಿದ್ರೇನೋ ಅಂತ. ಅಂದ್ರೆ ಒಂದು ಪ್ರೋಮೋ ಮತ್ತೆ ಎಡಿಟಿಂಗ್ ಅಲ್ಲಿ ಏನ್ ಬೇಕು ಆಟ ಆಡ್ಬೋದು. ಅದಕ್ಕೆ ಬಿಗ್ ಬಾಸ್ ನ ತುಂಬಾ ಸೀರಿಯಸ್ ತಗೊಳಕ್ ಹೋಗ್ಬೇಡಿ ಅಂತ ಹೇಳುವಂಥದ್ದು. ರೀಸನ್ ಏನಪ್ಪಾ ಅಂದ್ರೆ, ಇಲ್ಲಿ ಯಾರನ್ನು ಬೇಕಾ ಒಳ್ಳೆಯವ್ರು ಮಾಡ್ಬೋದು, ಕೆಟ್ಟವ್ರು ಮಾಡ್ಬೋದು. ಒಳ್ಳೆಯವ್ರು ಮಾಡ್ಬೇಕು ಅಂತ ಅನ್ಕೊಂಡ್ರು ಅಂದ್ರೆ ಅಲ್ಲಿ ಏನೋ ಒಂದು ಮಾತಾಡಿರ್ತಾರಲ್ಲ, ಆ ವಿಷಯ ನಮ್ಗೆ ತೋರಿಸಿಲ್ಲ ಅಂದ್ರೆ ಮುಗ್ದೋಯ್ತು, ಒಳ್ಳೆಯವ್ರಾಗಿ ಹೋಗ್ತಾರೆ. ಕೆಟ್ಟವ್ರು ಮಾಡ್ಬೇಕು ಅಂದ್ರೆ ಯಾವ್ದನ್ನ ಎಲ್ಗೋ ಒಂದು ಸಿಂಕ್ ಮಾಡಿದ್ರೆ ಸಾಕು, ಕೆಟ್ಟವ್ರಾಗ್ಬಿಡ್ತಾರೆ. ಯಾಕಂದ್ರೆ ತುಂಬಾ ಜನ ಅದನ್ನ ಡೀಪಾಗಿ ನೋಡಲ್ಲ. ಸೊ ಹಾಗಾಗಿ ಓಕೆನಾ. ಅಂಡ್ ಪ್ರೋಮೋ ನೋಡ್ರೆ ಫಸ್ಟ್ ಪ್ರೋಮೋ ನೋಡಿ ಹೆಂಗಿತ್ತು. ಅದಾದ್ಮೇಲೆ ನನಗೆ ಜಾನ್ವಿ ಅವರು ತುಂಬಾ ಚೈಲ್ಡಿಶ್ ಅಂದ್ರು ಅಂತ ಅನ್ಸಿದ್ರು. ಅಲ್ಲ ಗೊತ್ತಾಗ್ತಿಲ್ವಾ ಸುದೀಪ್ ಅಣ್ಣ ನೋಡ್ತಾ ಇರ್ತಾರೆ, ನೋಡಿರ್ತಾರೆ, ನೋಡ್ಬಿಟ್ಟೆ ಬಂದಿರ್ತಾರೆ ಅಂತ. ಆ ಫಸ್ಟ್ ಪ್ರೋಮೋ ನೋಡಿದಾಗ ಗಿಲ್ಲಿಯರ್ಗೊಂದು ರಿಯಾಕ್ಷನ್ ಕೊಡ್ತಾರೆ. ಸೊ ಅದೆಲ್ಲ ನೋಡಿದಾಗ ನಿಜವಾಗ್ಲೂ ಇವರು ಮೆಚುರಿಟಿಯಿಂದ ಆಡ್ತಾ ಇಲ್ಲ ಅಂತ ಅನಿಸ್ತು. ಅದಾದ್ಮೇಲೆ ಅಶ್ವಿನಿ ಗೌಡ ಮನ್ಸಾರೆ ಸಾರಿ ಕೇಳ್ರು ಅಂತ ನಂಗೆ ಅನಿಸ್ಲಿಲ್ಲ. ಎರಡನೇ ಪ್ರೋಮೋ ಅಪ್ಲೋಡ್ ಮಾಡ್ತಾರೆ, ಅಂದ್ರೆ ಪೋಸ್ಟ್ ಮಾಡ್ತಾರೆ, ವಿಡಿ ತೋರಿಸ್ತಾರೆ. ಸೊ ಅದನ್ನ ನೋಡಿದಾಗ ಎಲ್ಲರಿಗೂ ಕ್ಲಿಯರ್ ಆಗುತ್ತೆ ಅಶ್ವಿನಿ ಮತ್ತೆ ಜಾನ್ವಿನೇ ಮಾಡಿದ್ದು ಅಂತ. ಮುಖಗಳು ನೋಡ್ಬೇಕಾಗಿತ್ತು ಅವ್ರದ್ದು, ಸಿಕ್ಕಾಬಟ್ಟೆ ಏನೋ ತಿನ್ನಂಗಿತ್ತು ಒಟ್ನಲ್ಲಿ. ಬಟ್ ಏನು ಮಾಡೋಕ್ಕಾಗಲ್ಲ. ಬಟ್ ಇಲ್ಲಿ ಅಶ್ವಿನಿ ಮೇಡಮ್ ಸಾರಿ ಕೇಳಿದಾಗ ನಂಗೆ ಪರ್ಸನ್ ಅನ್ಸಿದ್ದೇನಂದ್ರೆ, ಸಾರಿ ಕೇಳಿದ್ ಒಳ್ಳೆ ವಿಷಯ, ಅಟ್ಲೀಸ್ಟ್ ಕೇಳಿದ್ರು. ಮನ್ಸಾರೆ ಅದು ಬಂತ ಏನ್ ಕತೆ ನಂಗೂ ಗೊತ್ತಿಲ್ಲ, ಬಟ್ ಅದು ಜಡ್ಜ್ ಮಾಡೋಕ್ಕೂ ಆಗಲ್ಲ. ಬಟ್ ಸಾರಿ ಕೇಳಿದ್ದು ತುಂಬಾ ಒಳ್ಳೆ ವಿಷಯ. ಜಾನ್ವಿ ಅವ್ರ ಕಡೆಯಿಂದ ಸಾರಿ ಬರಲಿಲ್ಲ, ಬಟ್ ತುಂಬಾ ದೊಡ್ಡ ದೊಡ್ಡ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ದಂಥದ್ದು Ashwini madam. And Ashwini madam ಏನು ದೊಡ್ಡ ದೊಡ್ಡ ಮಾತುಗಳನ್ನ ಕೊಟ್ಟಿದ್ರು, ಮಾತಾಡಿದ್ರು, ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ರು, ಅದಕ್ಕೆ ಒಂದು ಸಾರಿ ಕೇಳಿದ್ದು ಖುಷಿ ಆಯ್ತು. ತಪ್ಪುಗಳನ್ನ ಮಾಡದಂತೆ ಹೋಗ್ತಾರಾ ಅನ್ನೋ ಒಂದು ಭರವಸೆ ಬರ್ತಿಲ್ಲ ಇನ್ನ, ಓಕೆನಾ? ಯಾಕಂದ್ರೆ ನಿನ್ನೆ ಎಪಿಸೋಡ್ ಕೂಡ ಅವ್ರು ಮಾತಾಡ್ತಿದ್ ನೋಡಿದಾಗ ಎಲ್ಲ ಒಂದ್ ಕಡೆ ಇನ್ನೂ ಕ್ಯಾರಿ ಮಾಡ್ತಾರೆ ಅಂತ ಅನ್ಸಿದೆ. ಬಟ್ ಏನಂದ್ರೆ ಒಂದು ಖುಷಿಯಾಗಿದ್ದ ನಿನ್ನೆ ಎಪಿಸೋಡ್ ನೋಡ್ಬೇಕಾದ್ರೆ ರಕ್ಷಿತ್ ಅವ್ರನ್ನ ಕರೆಸಿ ಮಾತಾಡಿದಂಥದ್ದು, ಅವ್ರ ಜೊತೆ ಹೋಗಿ ಮಾತಾಡಿದ್ದು, ಇವೆಲ್ಲ ಹೇಳಿದಂಥದ್ದು ಏನಿತ್ತು ಅದು ಚೆನ್ನಾಗಿತ್ತು. ಲೈಕ್ ಒಳ್ಳೇದೋ ಕೆಟ್ಟದೋ ಅದು ಬದಲಾಗ್ತಾರೆ ಬದಲಾಗಲ್ವೋ, ಬಟ್ ಅವರ ಇನಿಷಿಯೇಟಿವ್ ಏನಿತ್ತು ಅದು ತುಂಬಾ ಚೆನ್ನಾಗಿತ್ತು. ಬಟ್ ಜಾನ್ವಿರಿಂದ ಅದು ಕಾಣಿಸ್ತಿಲ್ಲ. ಅಶ್ವಿನಿ ಮೇಡಮ್ ಇವತ್ತು ಏನಪ್ಪಾ ಅಂದ್ರೆ ತಪ್ಪು ಮಾಡಿದ್ದಾರೆ, ತಪ್ಪು ಅಂದ್ರೆ ದೊಡ್ಡ ತಪ್ಪುಗಳನ್ನೇ ಮಾಡಿದ್ದಾರೆ, ತುಂಬಾ ಬೇರೆ ಬೇರೆ ಥರನೇ ಮಾತಾಡಿದ್ದಾರೆ. ಬಟ್ ಸುದೀಪ್ ಅಣ್ಣನ ಕ್ಲಾಸ್ ಆದ್ಮೇಲೆ ಅರ್ಥ ಮಾಡ್ಕೊಂಡಿರ್ತಾರೆ ಅಂತ ಅನ್ಸುತ್ತೆ. ಮಾಡ್ಕೊಂಡ್ರೆ ಅವ್ರಿಗೆ ಒಳ್ಳೇದು, ಇಲ್ಲ ಅಂದ್ರೆ ತುಂಬಾ ಎಡವಟ್ ಆಗುತ್ತೆ. ಅಂಡ್ ಇಲ್ಲಿ ಜಾನ್ವಿ ಅವ್ರು ಬದಲಾಗ್ತಾರೆ ಅಂತ ಅನಿಸ್ತಾ ಇಲ್ಲ. ಇಲ್ಲಿ ನನಗೆ ಸುದೀಪ್ ಅಣ್ಣ ಕೊಟ್ಟಂತ ಮಾತುಗಳಲ್ಲಿ, ಹೇಳಿದಂಥ ಮಾತುಗಳಲ್ಲಿ ನಂಗೆ ಅನ್ಸಿದ್ದೇನೆಂದ್ರೆ, ಒಂದು ಅಶ್ವಿನಿ ಅವ್ರಿಗೆ ಕರೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ, ಅದೇ ಜಾನ್ವಿ ಅವ್ರಿಗೆ ವೇಕಪ್ ಅಂತ ಹೇಳ್ತಾರೆ. ಸೊ ಅಲ್ಲಿ ಅರ್ಥ ಮಾಡ್ಕೋಬೇಕಾರೋದು ಜಾನ್ವಿ ಅವರು ತುಂಬಾ ದೊಡ್ಡ ತಪ್ಪುಗಳನ್ನ ಮಾಡ್ತಿದ್ದಾರೆ, ಜೊತೆಗೆ ಅವ್ರು ಇನ್ನೂ ವೇಕಪ್ ಆಗಿಲ್ಲ ಅಂತ. ಬಟ್ ವೇಕಪ್ ಮಾಡ್ಸೋಕೆ ಇವತ್ತು ಅವ್ರು ಗೌಣ ಬಂದಿದ್ದಾರೆ, ಅವ್ರು ಮಾಡಿಸ್ತಾರೆ ಬಿಡಿ, ಓಕೆನಾ? ಅಂಡ್ ಇದಾದ್ಮೇಲೆ ಸುದೀಪ್ ಅಣ್ಣ ಆ ರೂಮ್ಗಳನ್ನ ತೋರಿಸ್ತಾರೆ, ಯಾವ ಥರ ಇಟ್ಕೊಂಡಿದ್ದಾರೆ ಏನ್ ಕತೆ ಅಂತ. ಅಲ್ಲೇ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಯಾರು ಎಲ್ಲಿಂದ ಬಂದಿದ್ದಾರೆ ಅಂತ ಅಲ್ವಾ? ಇವಾಗ ಗೊತ್ತಾಯ್ತಿದೆ ಹಂಗಾರೆ ಇವರು ಎಲ್ಲಿಂದ ಬಂದಿದ್ದಾರೆ ಹಂಗಾರೆ. ನೋಡಿ, ಅದನ್ನೇ ಹೇಳುವಂಥದ್ದು, ತುಂಬಾ ದೊಡ್ಡ ದೊಡ್ಡ ಮಾತಾಡಬಾರ್ದು, ಮಾತಾಡಿದ್ರೆ ಈ ಥರ ತಗ್ಲಾಕತ್ತಾರೆ ಅನ್ನೋದಕ್ಕೆ ಇದೇ ಒಂದು ಎಕ್ಸಾಂಪಲ್ ಆಗುತ್ತೆ. ಬಟ್ ಏನಂದ್ರೆ ಒಂದು ಮೊಂಡು ವಾದ ಇತ್ತು, ಸುಳ್ಳನ್ನ ನಿಜ ಅಂತ ಪ್ರೂವ್ ಮಾಡಕ್ ಟ್ರೈ ಮಾಡ್ತಾ ಇದ್ರು. ಮತ್ತೆ ರಕ್ಷಿತ್ ಅವ್ರ ಮೇಲೆ ಬ್ಲೇಮ್ ಗೇಮ್ ಆಡ್ತಾ ಇದ್ರು, ಅವ್ರಿಗಿದೆ ತಪ್ಪು ಅನ್ನೋ ರೀತಿ ಕೂಡ ಮಾಡ್ತಾ ಇದ್ರು. ಅದೆಲ್ಲ ನೋಡಿದಾಗ ಅಶ್ವಿನಿ ಮತ್ತೆ ಜಾನ್ವಿ ಬಗ್ಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಬಟ್ ಲಾಸ್ಟ್ ಸಾರಿ ಕೇಳಿದ್ದು ಓಕೆ ಅಂತ ಅನಿಸ್ತು ಅಷ್ಟೇ, ಓಕೆನಾ? ಆ್ಯಂಡ್ ಇನ್ನು ಮುಂದೆ ಸರಿ ಮಾಡ್ಕೊಂಡು ಹೋಗ್ಲಿ. ಆ್ಯಂಡ್ ಇದಾದ್ಮೇಲೆ ಮಂಜುಅಕ್ಕ ಮತ್ತೆ ಅಶ್ವಿನಿ ಇಬ್ರು ಕೂಡ ಎಲಿಮಿನೇಟ್ ಆಗ್ತಾರೆ. ಆ್ಯಂಡ್ ಇವರಿಬ್ರು ಎಲಿಮಿನೇಟ್ ಆಗಿದ್ದು ಕೂಡ ನನ್ನ ಪ್ರಕಾರ ಅನ್ಫೇರ್ ಅಂತ ಅನಿಸ್ತು. ಇವ್ರು ಹೋಗ್ಬಾರ್ದಾಗಿತ್ತು, ಅದರಲ್ಲೂ ಕೂಡ ಅಶ್ವಿನಿ ಹೋಗ್ಬಾರ್ದಾಗಿತ್ತು, ಮಂಜುಅಕ್ಕನೂ ಹೋಗ್ಬಾರ್ದಾಗಿತ್ತು, ಇರಬೇಕಾಗಿತ್ತು ಈ ವಾರ ಅಂತ ಅನ್ಸುತ್ತೆ. ಬೇರೆ ತುಂಬಾ ಜನ ಇದ್ದಾರೆ, ಏನು ಆಟ ಆಡ್ದಂತೆ ಕಾಣಿಸ್ಕೊಳ್ದಂತೆ ಇರೋರೆಲ್ಲ. ಬಟ್ ಏನೋ ಗೊತ್ತಿಲ್ಲಪ್ಪ, ಯಾವ ಲೆಕ್ಕಾಚಾರದ ಮೇಲೆ ಎಲ್ಲ ಏನಾಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಇಲ್ಲಿ ನನಗೆ ಪರ್ಸನಲ್ ಅನ್ಸಿರುವಂಥದ್ದು, ಇನ್ನು ಮುಂದೆ ಆಟಗಳು ಬದಲಾಗುತ್ತೆ. ಸುದೀಪ್ ಅಣ್ಣನ ಕ್ಲಾಸ್ ಸಖತ್ತಾಗಿತ್ತು. ಆ್ಯಂಡ್ ಗಿಲ್ಲಿ ತುಂಬ ಮುಂದೆ ಹೋಗ್ತಾ ಇದ್ದಾರೆ. RakshithaShetty ಅವ್ರಿಗೆ ತುಂಬ ಪ್ರೀತಿ ಸಿಗ್ತಾ ಇದೆ. ಆ್ಯಂಡ್ ಅವ್ರಿಗೆ ಮೆಚೂರ್ ಆಗಿ ತುಂಬ ಜನ ಜೊತೆ ಪ್ರೀತಿನ ಸಂಪಾದನೆ ಮಾಡಿದ್ದಾರೆ ಬಿಗ್ ಬಾಸ್ ಮೇಲೆ ಅಂತ ಗೊತ್ತಾಗ್ತದೆ. ಆ್ಯಂಡ್ ಅಶ್ವಿನಿ ಮತ್ತೆ ಜಾನ್ವಿ ತುಂಬ ಮೆಚುರಿಟಿ ಇದ್ದಂಗೆ ಆಡ್ತಾ ಇದ್ದಾರೆ. ಧನುಷ್ ಆ್ಯಂಡ್ ಧ್ರುವಂತ್ ಎಚ್ಚೆತ್ಕೋಬೇಕು, ಅರ್ಥ ಮಾಡ್ಕೋಬೇಕು ಗೇಮ್ನ, ಬೇಗ ತಮ್ಮ ಆಟ ತಾವು ಶುರು ಮಾಡಬೇಕು. ಆ್ಯಂಡ್ ಕಾಕ್ರೋಚ್ ಸುಧೀರ್ ಅವರು ಆ ಗ್ರೂಪಿಂದ ಸ್ವಲ್ಪ ಆಚೆ ಬಂದು ತಮ್ಮ ಆಟ ತಾವು ಆಡಬೇಕಾಗುತ್ತೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಅವರು ಸ್ಟ್ಯಾಂಡ್ ತಗೊಳ್ಳೋಂಥ ರೀತಿ ಏನಿದೆ ಅದು ಬದಲಾಗಬೇಕಾಗುತ್ತೆ ಅಂತ ಅನ್ಸುತ್ತೆ. ಸೊ ಇದಿಷ್ಟು ನನಗನ್ಸಿದ್ದಂಥದ್ದು. ಬಟ್ ಸುದೀಪ್ ಅಣ್ಣ ಟಾಸ್ಕ್ ತಗೊಂಡಿದ್ದ ಬಗ್ಗೆ ತುಂಬ ಜನಕ್ಕೆ ಇನ್ನೂ ಬೇಕು ಅಂತ ಅನ್ಸ್ಬೋದು. ಬಟ್ ಓಕೆ ಗೈಸ್, ಏನು ಪ್ರಾಬ್ಲಮ್ ಇಲ್ಲ.
ಅವ್ರದ್ದು ಒಂದು ಕ್ಯಾರೆಕ್ಟರ್ ಇದೆ ಅಶ್ವಿನಿ ಮತ್ತು ಜಾನ್ವಿ ಅವ್ರದ್ದು, ಅದನ್ನೂ ಉಳಿಸ್ಬೇಕು. ಒಂದು ಕಮೆಂಟ್ ಬಂದಿತ್ತು, ಅದು ತುಂಬ ಚೆನ್ನಾಗಿತ್ತು. ಅವ್ರಿಗೊಂದು ಜೀವನ ಅನ್ನೋದಿದೆ, ಕ್ಯಾರೆಕ್ಟರ್ ಇದೆ ಅಂತ. ಹೌದು, ಬಟ್ ಇದೇ ತಪ್ಪನ್ನ ಮತ್ತೆ ಮಾಡ್ರು ಅಂದರೆ ಅದನ್ನು ತುಂಬ ನೆಗೆಟಿವ್ ತಗೊಂಡೋದ್ರು ತಪ್ಪಿಲ್ಲ ಅಂತ ಅನ್ಸುತ್ತೆ. ಬಟ್ ಏನಂದರೆ ತಪ್ಪುಗಳಾಗುತ್ತೆ, ಏನು ಮಾಡೋಕ್ಕಾಗಲ್ಲ, ಮನುಷ್ಯ ಆದ್ಮೇಲೆ ತಪ್ಪು ಮಾಡ್ತಾನೆ, ತಿದ್ಕೊಂಡು ಹೋಗ್ಬೇಕಷ್ಟೇ. ಸೊ ತಿದ್ಕೊಂಡು ಹೋಗ್ತಾರ ಏನು ಕತೆ ಅಂತ ಮುಂದಿನ ದಿನಗಳಿಗೆ ಗೊತ್ತಾಗುತ್ತೆ. ಸೊ ವೇಟ್ ಮಾಡೋಣ. ಸೊ ಇದಿಷ್ಟು ನನ್ನ ವಿಡಿಯೋ ಮಾತಾಗಿತ್ತು. ಸೊ ಸಿಗೋಣ ಮತ್ತೆ. Thank you guys, love you guys, bye.